ಸರ್, ಈಗ ತೆರಿಗೆ ವಿಚಾರಕ್ಕೆ ಬಂದರೆ ವಂಚನೆ ಆಗಿದೆ ಅಂತ ಪ್ರೊಟೆಸ್ಟ್ ಮಾಡಿದ್ರು. ಈಗ ಅಮಿತ್ ಶಾ ಅವರು ರಾಜ್ಯಕ್ಕೆ ಬಂದಿದ್ದಾರೆ, ಬರಗೈಯಲ್ಲಿ ಬಂದಿದ್ದಾರೆ ಅಂತ ಕಾಂಗ್ರೆಸ್ನವ್ರು ಟ್ವೀಟ್ ಮಾಡಿದ್ದಾರೆ. ಏನು ವ್ಯಂಗ್ಯ ಮಾಡ್ತಾರೆ
ನೋಡ್ರಿ, 10 ವರ್ಷ ನಿನ್ನೆ ಶ್ವೇತಪತ್ರ ಬಿಡುಗಡೆ ಮಾಡ್ಯಾರ. ರಾಜ್ಯಸಭೆ ಲೋಕಸಭೆಯಲ್ಲಿ ಕೇಂದ್ರ ಅರ್ಥ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕಕ್ಕೆ ಏನೇನು ಕೊಡಬೇಕಾಗಿದೆ ಎಲ್ಲನೂ ನಾವು ಕೊಟ್ಟಿವಿ, ಏನೂ ಬಾಕಿ ಇಲ್ಲ ಅಂತೇಳಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಹೇಳಿದ್ದಾರೆ. ಅದು ಆದ ಮೇಲೆ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿತ್ತು, ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಯಾಕೆ ಹೋಗೋದಿಲ್ಲ ತಳೆದ್ರು. ಅಂದರೆ ಅವ್ರಿಗೆ ಗೊತ್ತಿದೆ, ಹಿಂದೆ ಮನಮೋಹನ್ ಸಿಂಗ್ರ 10 ವರ್ಷದಲ್ಲಿ ಎಷ್ಟು ಬಂದಿತ್ತು, ಅದರ 10 ಪಟ್ಟು ಈ ಸಲ ಅಭಿವೃದ್ಧಿಗೆ ನಮ್ಮಲ್ಲಿ ಹಣ ಬಂದಿದೆ. ಅವ್ರಿಗೆ ನೈತಿಕತೆಯಲ್ಲಿ ಕೇವಲ ಲೋಕಸಭೆ ಚುನಾವಣೆ ಉದ್ದೇಶ ಇಟ್ಕೊಂಡು ಮೊನ್ನೆ ದಿಲ್ಲಿಗೆ ಹೋಗಿದ್ದಾರೆ, 5 ಸ್ಟಾರ್ ಹೋಟೆಲಲ್ಲಿ ಮಜಾ ಮಾಡಿದ್ದಾರೆ. ಒಂದು ತಾಸು ಜಂತರ್ ಮಂತರ್ನಲ್ಲಿ ಒಂದು ನಾಟಕೀಯ ಹೋರಾಟ ಮಾಡಿ ವಾಪಸ್ ಬಂದಿದ್ದಾರೆ ಹೊರತು ಅವರು ರಾಜ್ಯದ ಅಭಿವೃದ್ಧಿ ಸಲುವಾಗಿ ಹಣ ಅಭಿವೃದ್ಧಿಗಾಗಿ ಹೋಗಿದ್ದಿಲ್ಲ. ಅವ್ರು ಸುಮ್ಮನೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಖುಷಿ ಪಡಿಸಲಿಕ್ಕೆ ಹೋದಂಥದ್ದು.
ಸರ್. ಬರಗಾಲದ ವಿಚಾರದಲ್ಲೂ ಕೊಡಬೇಕಾದಂಥ ಪಾಲು ಕೊಟ್ಟಿಲ್ಲ ಅಂತ
ನೋಡ್ರಿ, ಎಲ್ಲ ಇವ್ರು ಏನೇನು ವರದಿ ಕಳ್ಸ್ಯಾರ ಎಲ್ಲದರಲ್ಲೂ ದಾಖಲೆ ಕೊಟ್ಟಿದ್ದಾರೆ. ಇದು ಲೋಕಸಭೆಯಲ್ಲಿ ದಾಖಲೆ ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಕೇಳಬೇಕಾಗಿತ್ತು ಕಾಂಗ್ರೆಸ್ನವರು. ಈ DKShivakumar ಏನು ಸುರೇಶ್ ಅದಾರ, 5 ವರ್ಷದ ಲೋಕಸಭಾ ಸದಸ್ಯರಿಗೆ ಎಷ್ಟು ಸಲ ಲೋಕಸಭೆಯಲ್ಲಿ ಮಾತಾಡ್ಯಾರ, ಏನು ಪ್ರಶ್ನೆ ಕೇಳ್ಯಾರ? ಮೊನ್ನೆ ಕೇಳಬೇಕಾಗಿತ್ತು. ಫೈನಾನ್ಸ್ ಬಿಲ್ ಏನು ಮೊನ್ನೆ ಬಜೆಟ್ ಅಧಿವೇಶನದಾಗ ಏನು ಚರ್ಚೆ ಆಯ್ತಲ್ಲ, ಅವಾಗ ಕೇಳಬೇಕಾಗಿತ್ತು. ಅತ್ಯಂತ ವಯೋವೃದ್ಧ ದೇವೇಗೌಡರು ಆ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ರು. DK Suresh ಎಲ್ಲೋ ಒಂದು ರಸ್ತೆಯಲ್ಲಿ ನಿಂತು ದೇಶ ಇಬ್ಬಾಗ ಬಗ್ಗೆ ಮಾತಾಡೋತವ್ರು ಲೋಕಸಭಾ ಸದಸ್ಯನಾಗಿ ಮಾತಾಡಬೇಕಾಗಿತ್ತಲ್ಲ, ಯಾಕೆ ಮಾತಾಡಲಿಲ್ಲ? ಇದಕ್ಕೇನು ಉತ್ತರ ಹೇಳಬೇಕಲ್ಲ ಅವರು.
ಈಗ.